ಹಾಯ್ ಗಾಯ್ಸ್, ನಾನು ನಿಮ್ಮ ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್ಸ್ ಮಾತಾಡ್ತಾ ಇದ್ದೀನಿ. ಬನ್ನಿ ಇವತ್ತು ನನ್ನ ಲೈಫ್, ನನ್ನ ಈ ದಿನದ ರೊಟೀನನ್ನು ತಿಳ್ಕೊಳ್ಳೋಣ. ಇದು ಆ್ಯಕ್ಚುಲಿ ಇದು ಯೆಸ್ಟರ್ಡೇ ನೈಟಿಂದು ಸ್ವಲ್ಪ ಸಾಮಾನು ಬೇಕಿತ್ತು, ಹಾಗಾಗಿ ಮೋರ್ಗೆ ಹೋಗಿದ್ವಿ. ಸ್ವಲ್ಪ ಸಾಮಾನು ಪರ್ಚೇಸ್ ಮಾಡಬೇಕಿತ್ತು, ಅದಕ್ಕಾಗಿ ಎಲ್ಲ ಅಲ್ಲೆಲ್ಲ ಬಿಲ್ಲಿಂಗ್ ಹಾಕ್ಸ್ಕೊಂಡು ಬಂದ್ವಿ. ನಾವು ಎಷ್ಟೇ ಕಮ್ಮಿ ತೊಗೋತೀವಿ ಅಂದ್ರೂ 2000 ರೂಪಾಯಿ ಒಳಗಡೆ ಆಗೋದೇ ಇಲ್ಲ. ಅದೇ ಪ್ರಾಬ್ಲಮ್. ನಾವು ಏನೋ ಹೆಂಗಸ್ರುಗಳು ಅಂಗಡಿಗೆ ಹೋದರೆ ಆ ಥರ. ಇದು ಇವತ್ತಿನ ವ್ಲಾಗ್ ಅಂದರೆ ಮಂಡೇ ವ್ಲಾಗ್. ಇವಾಗ ನಾನು ಅರ್ಲಿ ಮಾರ್ನಿಂಗ್ ಎದ್ದಿದ್ದೆ, ಯಾಕಂದರೆ ಇವತ್ತು ಅಕ್ಕ ಭಾವ ಬೆಂಗಳೂರಿಗೆ ಹೊರಡ್ತಾರೆ, ಹಾಗಾಗಿ ಅವರಿಗೆ ಸ್ವಲ್ಪ ತಿಂಡಿ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಎದ್ದು ನಾನು ರೆಡಿ ಮಾಡ್ಕೊತಾ ಇದ್ದೆ. ಅಕ್ಕ ಅಷ್ಟೊತ್ತಿಗೆ ಸೌಂಡ್ ಕೇಳಿಸ್ಕೊಂಡು ಪಾಪ ಅವರು ಎದ್ದು ಬಂದು ಹೆಲ್ಪ್ ಮಾಡ್ತೀನಿ ಅಂತ ಬಂದರು. ಇವಾಗ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ಅವ್ರು ಬಂದಾಗ ನಾನು ಜಾಸ್ತಿ ಸಾಮಾನ್ಯ ಬಾತೇ ಮಾಡೋದು, ಯಾಕೆಂದರೆ ಅವ್ರು ಇಷ್ಟಪಟ್ಟು ತಿಂತಾರೆ, ಅದಕ್ಕೋಸ್ಕರ. ನಿಮ್ಮನೇಲೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಅನ್ಕೋತೀನಿ. ಇವತ್ತು ನಾಳಿದ್ದು ರಸಪ್ತಮಿ ಅಂದರೆ ರಥಸಪ್ತಮಿ ಇರೋದ್ರಿಂದ ಸ್ವಲ್ಪ ಇವತ್ತು ನಿನ್ನೆನೇ ನೀರೆಲ್ಲ ಸ್ನಾನ ಮಾಡಿಕೊಂಡು ನೀರಿಟ್ಕೊಂಡು ಇಟ್ಕೊಂಡಿದ್ವಿ ದೇವ್ರ ಸಾಮಾನು ತೊಳೆಯೋದಕ್ಕೆ ಅಂಥೇಳಿ. ಇವರು ಬೆಂಗಳೂರಿಗೆ ಹೊರಟ್ಮೇಲೆ ಅವ್ರು ತಲುಪಿದ್ದೀನಿ ಅಂತ ಹೇಳಿದ ಮೇಲೆ ನಾನು ಸ್ವಲ್ಪ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು, ಹಾಂ ಸಾರಿ, ನಮ್ಮ ಮನೆ ಹತ್ರ ಬೆಳ್ಳುಳ್ಳಿ ಮಾರಲಿಕ್ಕೆ ಬಂದಿದ್ದರು, ಕಮ್ಮಿ ರೇಟಿತ್ತು. ಈಗಂತೂ ಈರುಳ್ಳಿ ಬೆಳ್ಳುಳ್ಳಿ ಏನೋ ಸಾಮಾನ್ಯ ಇಳಿಯೋದೇ ಇಲ್ಲ ಬೆಲೆ, ಹಾಗಾಗಿ ಕಮ್ಮಿ ರೇಟಲ್ಲಿ ಬಂದಾಗ ತೊಗೊಬಿಡೋಣ ಅಂತ ತೊಗೊಂಡೆ, ಚೆನ್ನಾಗಿತ್ತು. ಅದಕ್ಕೋಸ್ಕರ ಎಲ್ಲ ಪ್ರಿಪೇರ್ ಮಾಡ್ಕೋತಾಯಿದ್ರು, ಅಕ್ಕ ಕಟ್ ಮಾಡಿಕೊಡ್ತಿದ್ರು. ನಾನು ಮೇಲ್ಗಡೆ ನೀರು ಖಾಲಿಯಾಗಿತ್ತು, ಹಾಗಾಗಿ ನಾನು ಮೋಟ್ರ್ ಆನ್ ಮಾಡಲಿಕ್ಕೆ ಅಂತ ಹೋಗಿದ್ದೆ. ಹಾಗೆ ಏನೋ ಒಂಥರ ಚೆಂದ ಅಲ್ವ ಮನೇಲಿ ಇಬ್ಬರು ಅಂದರೆ, ನಾವು 24/7 ಜೊತೇಲಿ ಇದ್ದಿದ್ದರೆ ಹೇಗಿರ್ತಿತ್ತೋ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ನಂಗೆ ಗೊತ್ತಿಲ್ಲ. ನಾವು ದೂರ ದೂರ ಇರೋದ್ರಿಂದ ಅಪರೂಪಕ್ಕೆ ಬಂದಾಗ ನಾವಿಬ್ಬರು ಸ್ವಂತ ಅಕ್ಕ ತಂಗಿ ಥರನೇ ಇದ್ದೀವಿ, ಇವತ್ತು ಹೀಗಿರ್ತೀವಿ, ನಾಳೆನೂ ಹೀಗೆ ಇರ್ತೀವಿ ಅಂತ ತುಂಬ ಸ್ಟ್ರಾಂಗಾಗಿ ಅನಿಸುತ್ತೆ. ಅನ್ಸೋದೇನೋ ನಾವಿಬ್ಬರು ಹಾಗೆ ಇರ್ತೀವಿ ಕೂಡ. ಇದು ಆಲ್ರೆಡಿ ಆಯಿತು, ಅಕ್ಕ ಬಾವ ಎಲ್ಲ ಹೋದ್ರು, ನಮ್ಮ ಚಿನ್ನಿನೂ ಸ್ಕೂಲಿಗೆ ಹೋದ್ಲು. ನಾನು ತಿಂಡಿ ತಿನ್ಕೊಂಡು ನನ್ನ ಮಗಂಗೂ ತಿನ್ನಿಸ್ಬಿಟ್ಟು ಸ್ವಲ್ಪ ಪಾತ್ರೆ ಇತ್ತು. ನನಗೆ ಸಿಂಕಲ್ಲಿ ಪಾತ್ರೆ ಇದ್ದರೆ ಇರಿಟೇಷನ್, ಏನಕ್ಕೆ ಅಂತ ಗೊತ್ತಿಲ್ಲ, ಖಾಲಿ ಇರಬೇಕು ಸಿಂಕ್ ಯಾವಾಗ್ಲೂ. ಹಾಗಾಗಿ ಎಲ್ಲ ಪಾತ್ರೆ ನೀಟಾಗಿ ತೊಳೆದಿಟ್ಟು ಮನೆಯಲ್ಲೂ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟು, ಕೆಲಸದವ್ರು ಬಂದಿದ್ದರು ಅಂತ ನಮ್ಮ ಮನೆಯವ್ರು ಕಾಲ್ ಮಾಡಿದ್ರು. ಹಾಗಾಗಿ ಅವ್ರಿಗೆ ಟೀ ಮಾಡ್ಕೊಂಡು ತೊಗೊಂಡೋಗೋಣ ಅಂಥೇಳಿ ಟೀ ಇಟ್ಟೆ. ಇಲ್ಲಿ ನೋಡಿ ಬನ್ನಿ, <laughs> ನನ್ನ ಮಗ ನನ್ನ ಫೋನ್ ಇಟ್ಕೊಂಡ್ರೆ ಸಾಕು ಪಾಪ, ಅದು ಹಾಯ್ ಅಂತ ಮಾಡುತ್ತೆ. ಅವನಿಗೇನೋ ಈಗಿನ ಮಕ್ಕಳಿಗೆ ತುಂಬ ಬುದ್ಧಿ, ಎಲ್ಲ ಬೇಗ ಅರ್ಥ ಮಾಡ್ಕೋತಾರೆ. ಆಮೇಲೆ ಮಾತುಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾನೆ ನನ್ನ ಮಗ. ಒಳ್ಳೆ ಭವಿಷ್ಯ ಕೊಡಬೇಕಷ್ಟೆ. ನಾವಿರೋದೇ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ಅವ್ರಿಗೆ ಒಳ್ಳೆ ಭವಿಷ್ಯ ಕೊಡೋದು. ನಮ್ದು ಹೆಂಗೋ ನಡೆಯುತ್ತೆ ಜೀವನ, ಮಕ್ಕಳು ಚೆನ್ನಾಗಿದ್ದರೆ ನಾವು. ಅವನ್ನೇ ನಾನು ಸೆಲ್ಫ್ ಕ್ಯಾಮ್ರಾ ಹಾಕಿರೋದ್ರಿಂದ ಅವ್ನು ನೋಡ್ಕೋತಾ ಇದ್ದಾನೆ ಅವನನ್ನು ಅವನು.
ನನ್ನ ಮುದ್ದು ಮಗ ಅವನು. ಈಗ ಟೀ ರೆಡಿ ಆಗಿದೆ. ಇವಾಗ ಫ್ಲಾಸ್ಕ್ ಹಾಕ್ಕೊಂಡು ನಾನು ತಗೊಂಡು ಹೋಗ್ತಾಯಿದ್ದೀನಿ. ನನ್ನ ಮಗನ ಪಕ್ಕದ ಮನೇಲಿ ಬಿಟ್ಟು ಹೋಗ್ತೀನಿ. ಅಲ್ಲಿ ಬೀಳ್ತಾನೆ ಅನ್ನೋ ಭಯಕ್ಕೆ ನಾನು ಅಲ್ಲಿ ಕರ್ಕೊಂಡು ಹೋಗಲ್ಲ. ದಾರಿಲಿ ಹೋಗ್ಬೇಕಾದ್ರೆ ಇದೊಂದು ಹೂ ಕಾಣಿಸ್ತು, ಕಿತ್ತಿ ಸೈಡಲ್ಲಿ ಇಟ್ಟಿದ್ರು, ಯಾಕಂತ ಗೊತ್ತಿಲ್ಲ. ಇದು ಕರ್ಣಕುಂಡಲ ಗಿಡ ಅಂತ ಕೇಳಿದ್ದೀರಾ ಅನಿಸುತ್ತೆ. ಇವಾಗೆಲ್ಲ ಇವೆಲ್ಲ ಕಣ್ಮರೆ ಆಗಿದೆ. ಅದನ್ನು ನೋಡಿ ಖುಷಿ ಆಯಿತು ನನಗೆ. ತುಂಬ ವರ್ಷ ಆದಮೇಲೆ ನೋಡಿದ ಹೂವನ್ನ, ಅದಕ್ಕೋಸ್ಕರ ಕಲರ್ ತುಂಬ ಅಟ್ರ್ಯಾಕ್ಟ್ ಆಗಿತ್ತು, ಅದಕ್ಕೋಸ್ಕರ. ಈಗ ಬಂದೆ, ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ಕೋತಾಯಿದ್ರು. ಟೀ ಹಾಕ್ಕೊಟ್ಟೆಲ್ಲ ಬಂದು ಮುಗಿಸ್ಕೊಂಡು ನನ್ನ ಮಗನ ಕರ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮನೆ ಪಕ್ಕನೇ ಅವ್ರ ಮನೆ ಇರೋದು, ಹಾಗಾಗಿ ಆ ಮನೇಲಿ ತುಂಬ ಅಡ್ಜಸ್ಟಬಲ್ ಇದ್ದಾನೆ ಅವನು. ನಮ್ಮ ಮನೆಗಿಂತ ಜಾಸ್ತಿ ಅಲ್ಲೇ ಇರೋದು ಅವನು, ಅದಕ್ಕೋಸ್ಕರ ಅಲ್ಲಿ ಬಿಟ್ಟೋಗಿದ್ದೆ. ಇವಾಗ ವಾಪಸ್ ಬರ್ತಾನೆ. ಇವತ್ತು ನಾಳೆ ರಸತ್ಮೆ ಇರೋದ್ರಿಂದ ನಾನು ಮನೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡೆ. ಇಲ್ಲಿ ಅವರಿಗೆ ಟೈಮ್ ಆಲ್ರೆಡಿ 12:30 ಆಗಿತ್ತು. ಹಾಗಾಗಿ ಶರ್ಬತ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ತೊಗೊಂಡೋಗೋಕ್ಕೆ ಅಂತ ಬಂದರು. ಅವ್ರು ನಾನು ಕ್ಯಾಮ್ರಾ ಇಟ್ಟಿರೋದು ಅಬ್ಸರ್ವ್ ಮಾಡಿರಲಿಲ್ಲ. ಅವ್ರು ಬಂದ ತಕ್ಷಣ ಸ್ವಲ್ಪ ಒಂಥರ ಮುಜುಗರ ಅನಿಸ್ಬಿಡುತ್ತೆ, ನಮಗೆ ಅಂತ ಅನ್ಸೋದಿಲ್ಲ. ಸಡನ್ನಾಗಿ ಬಂದರು, ನಾನು ಹೇಳಿರಲಿಲ್ಲ ಅವರಿಗೆ. ಆಮೇಲೆ ಅವರೇ ನೋಡಿಬಿಟ್ಟು ಸುಮ್ಮನೆ ಸ್ಮೈಲ್ ಮಾಡಿಕೊಂಡು ಅವ್ರು ಪ್ರಿಪೇರ್ ಮಾಡ್ತಿದ್ರು. ಖುಷಿ, ಒಂಥರ ಖುಷಿ ಅಲ್ವಾ, ಯಜಮಾನ್ರು ಬಂದು ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ರೆ. ನಾನು ಆಲ್ರೆಡಿ ಬಟ್ಟಿಡ್ತಿದ್ದೆ ದೇವರಿಗೆ, ಅದಕ್ಕೋಸ್ಕರ ಅವ್ರು ಬಂದು ನೀನು ಹೋಗು ನಾನು ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು, ಏನಿಲ್ಲ ಎಲ್ಲನೂ ಹಾಕಿದ್ದೆ, ಸಕ್ಕರೆನ ಎಲ್ಲನೂ ಕರಗಿಸ್ಕೊಂಡವರು ಸೋಸ್ಕೊಂಡು ತೊಗೊಂಡು ಹೋಗಿದ್ರು. ಇವಾಗ ರೈಸ್ ಇಟ್ಬಿಡೋಣ, ಇನ್ನೇನು ಮತ್ತೆ ಆ ಕೆಲ್ಸಕ್ಕೆ ಹೋದರೆ ಈ ಕೆಲಸ ಲೇಟಾಗುತ್ತೆ. ಮತ್ತು ಮಕ್ಕಳು ಚಿನ್ನಿ ಬೇರೆ ಸ್ಕೂಲಿಂದ ಬಂದಿದ್ಲಲ್ವ, ಅವಳಿಗೆ ಬೇಗ ಹಸಿವಾಗುತ್ತೆ, ಯಾಕೆಂದರೆ 9:30ಗೆ ತಿಂದಿರುತ್ತೆ ಮಗು, ಅದಕ್ಕೋಸ್ಕರ. ನನ್ನ ಮಗ ಮಲ್ಕೊಂಡಿದ್ದ, ಹಾಗಾಗಿ ಕೆಲಸ ಇವತ್ತೆಲ್ಲ ಬೇಗ ಆಯಿತು. ಅದು ಒಂದು ಮಾತ್ರ ನಾನು ಅವನಿಗೆ ಒಂದೊಂದು ಟೈಮಲ್ಲಿ ಒಂದೊಂದು ನನ್ನ ಪಾಲಿಗೆ ಒಂಥರ ದೇವ್ರ ಥರ. ಸಮ್ಟೈಮ್ಸ್ ಅವ್ನು ಸಖತ್ತು ರಚ್ಚೆ ಮಾಡ್ತಾನೆ. ಅದಕ್ಕೋಸ್ಕರ ಇವಾಗೆಲ್ಲ ನಾನು ದೇವರಿಗೆ ಬೊಟ್ಟಿಟ್ಕೋತಾ ಇದ್ದೀನಿ. ಇದಂತೂ ನಮ್ಮ ಮನೇಲಿ ಹಾಫ್ ಆನ್ ಅವರ್ ನಾನು ದೇವ್ರ ಮನೆ ಕೆಲಸಕ್ಕೆ ಅಂತಲೇ ಕೊಟ್ಬಿಡಬೇಕು. ಏಕೆಂದರೆ ಭಕ್ತಿಯಿಂದನೂ ಮಾಡಬೇಕು. ಆಚೆ ಈಚೆ ಅಂದರೆ ಆಮೇಲೆಲ್ಲ ಅದು ಇದು ಮುಟ್ಸ್ಕೊಂಡು ಮಲಗಿರೋ ಹಾಸಿಗೆ ಮುಚ್ಕೊಳ್ಳೋದು, ಮತ್ತೆ ಮತ್ತೆ ಬಂದು ದೇವ್ರ ಸಾಮಾನೆಲ್ಲ ಮುಟ್ಟೋದು, ಇದೆಲ್ಲ ನಮ್ಮ ಮನೇಲಿ ಪದ್ಧತಿ ಇಲ್ಲ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ನನ್ನ ಮಗ ಮಲಗಿದ ಕಾರಣ ನಾನು ಬೇಗ ಮುಗಿಸ್ಕೊಂಡೆ. ನಾಳೆ ಸ್ನಾನ ಮಾಡಿಕೊಂಡು ಹೂ ಮುಡ್ಸ್ಕೊಂಡು ಕಳಶ ರೆಡಿ ಮಾಡಿಕೊಂಡ್ರೆ ಮುಗೀತು. ಇವಾಗ ನಾನು ಮಾಮೂಲಿ ಹೊರಗಡೆ ಇಟ್ಟಿರೋದು ನಮ್ಮ ಅಜ್ಜಿ, ತಾತ, ನಮ್ಮ ದೊಡ್ಡತ್ತೆ, ಅವ್ರ ಹಸ್ಬೆಂಡು ಮತ್ತು ನಮ್ಮ ಮಾವ. ಜಾಸ್ತಿ ಮಾವ ಅನ್ನಲ್ಲ, ಅಂಕಲ್ ಅಂತೀವಿ. ಇದ್ದಿದ್ರೆ ಬಹುಶಃ ಮಾವ ಅಂತಿದ್ವೇನೋ. ಇದಾಗಿತ್ತು ಒಂದು ವಿಡಿಯೋ, ಸಾಕಾಯ್ತು ಇವತ್ತು ಕೆಲಸ ಮಾಡಿ. Thanks for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.